Cabinet reshuffle ಆಗ್ತಿದೆಯಾ ಅಂದರೆ ನವೆಂಬರ್ನಲ್ಲಿ ಸಂಪುಟ ಸರ್ಜರಿ ಆಗೇ ಆಗುತ್ತಾ? ಹದಿನೈದು ಹಾಲಿ ಸಚಿವರಿಗೆ ಗೇಟ್ ಪಾಸ್, ಯಾರಿಗೆ ಚಾನ್ಸ್? ಸೊ ನೋಡೋಣ ಬನ್ನಿ. ಇಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆಗ್ತಿದೆ ಅಂತಲೇ ಹೇಳ್ಬೋದು. ಅಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ನವೆಂಬರ್ಗೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನು ಈ ಒಂದು ಅರ್ಧ ಅರ್ಧ ಅಂದರೆ ಫಿಫ್ಟಿ ಫಿಫ್ಟಿಯಲ್ಲಿ ಏನಾಗಿದೆ ಅನ್ನೋದು ಹೈಕಮಾಂಡ್ ಮತ್ತು ಒಂದು ರಾಜ್ಯದ ನಾಯಕರಿಗೆ ಮಾತ್ರ ಗೊತ್ತು. ಅಲ್ಲದೆ ನವೆಂಬರ್ ವೇಳೆಗೆ ರಾಜ್ಯದಲ್ಲಿ ರಾಜಕೀಯದಲ್ಲಿ ಮಹಾಕ್ರಾಂತಿ ಆಗಲಿದೆ ಅನ್ನೋ ಚರ್ಚೆ ಕೂಡ ಒಂದು ಕೈಪಾಳೆಯದಲ್ಲಿ ಕೇಳಿ ಬಂದಿದೆ. ಈ ನಡುವೆ ಮುಖ್ಯಮಂತ್ರಿ ಬದಲಾವಣೆ ಹಾಗೂ ಸಚಿವರ ಒಂದು ಸಚಿವ ಸಂಪುಟ ಪುನರ್ರಚನೆ ಕುರಿತು ಗುಸುಗುಸು ಕೇಳಿ ಬರ್ತಾ ಇದೆ. ಸೊ ಕ್ಯಾಬಿನೆಟ್ ಏನಾಗ್ತಿದೆ, ಕ್ಯಾಬಿನೆಟ್ ಅಲ್ಲಿ ಏನ್ ಚೇಂಜಸ್ ಆಗುತ್ತೆ ಅನ್ನೋದನ್ನು ಕೂಡ ಕುತೂಹಲ ಹುಟ್ಟಿಸಿದೆ. ಸೊ ದಿನೇ ಒಂದಲ್ಲ ಇವರು ದಿನೇ ದಿನೇ ಏನಾಗ್ತಿದೆ, ಒಂದು ಡಿನ್ನರ್ ಮೀಟಿಂಗ್ ಅಂತ ಕರೀತಾ ಇದ್ದಾರೆ. ಇನ್ನು ಬಹುದಿನಗಳಿಂದ ಸಚಿವ ಸಂಪುಟ ಸರ್ಜರಿ ಯಾವಾಗ ಎಂದು ಕೆಲವು ಶಾಸಕರು ಕೂಡ ಕಾದ್ ಕುಳಿತಿದ್ದಾರೆ. ಕೊನೆಗೆ Siddaramaiah ಅವರ ಒಂದು ಸಂಪುಟಕ್ಕೆ ಸರ್ಜರಿ ಯೋಗ ಕೂಡ್ ಬಂದಿದೆ ಅಂತಾನೆ ಹೇಳ್ಬೋದು. ಆ ದೀಪಾವಳಿ ಹತ್ರ ಹತ್ರ ಆಗ್ತಿದೆ. ಹೀಗೆ Siddaramaiah ಅವರ ಸಂಪುಟ ಒಂದು ಸ ಒಂದು ಸಂಪುಟದಲ್ಲಿ ಹಲವು ಸಚಿವರಿಗೆ ರಾಜಕೀಯ ಗ್ರಹಣ ಹಿಡಿಯುವ ಸಾಧ್ಯತೆ ಇದೆ. ಅಂದ್ರೆ ನವೆಂಬರ್ಗೆ ಸಚಿವ ಸಂಪುಟ ಸಭೆ ಪುನರಚನೆಯಾಗಿದ್ದು, Siddaramaiah ಸಂಪುಟದ ಬರೋಬ್ಬರಿ ಹದಿನೈದು ಮಂತ್ರಿಗಳಿಗೆ ಸಂಪುಟದಿಂದ ಕೋಕ್ ಸಿಗಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಹದಿನೈದು ಜನ ಹಿರಿಯ ಶಾಸಕರು ಹಾಗೂ ಹೊಸ ಮುಖಗಳಿಗೆ ಮಣೆ ಹಾಕಲು ಹೈಕಮಾಂಡ್ ಮುಂದಾಗಿದೆ. ಯಾಕಂದ್ರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯನ್ನು ಗಮನದಲ್ಲಿ ಗಮನದಲ್ಲಿಟ್ಕೊಂಡು ಈ ಒಂದು ತೀರ್ಮಾನಕ್ಕೆ ಹೈಕಮಾಂಡ್ ಏನಾದರೂ ಬಂತ ಅನ್ನೋ ಒಂದು ಕ್ವಶನ್ಸ್ ಕೂಡ ಇಲ್ಲಿ ನಮಗೆ ಬರುತ್ತೆ. ಇನ್ನು ಅಸಮಾಧಾನಿತ ನಾಯಕರಿಗೆ ಮಂತ್ರಿ ಪಟ್ಟ ಒಂದು ಕಟ್ಟಲು ಕೈಪಡೆ ತಯಾರಿ ನಡೆಸಿದೆ ಅಂತ ಹೇಳಲಾಗ್ತಿದೆ. ಇಲ್ಲಿ ಒಟ್ಟು ಸಿದ್ದು ಸಂಪುಟದ ಒಂದು ಸಚಿವರಿಗೆ ಡವ ಡವ ಅಂತಾನೆ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಇನ್ನು ಬಿಹಾರದ ಚುನಾವಣೆ ಮುಗಿಯುತ್ತಿದ್ದಂತೆ ಕರ್ನಾಟಕದ ರಾಜಕೀಯದಲ್ಲಿ ಒಂದು ಮಹತ್ವದ ಬದಲಾವಣೆಯೊಂದು ನಡೆಯಲಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಮುಖ್ಯಮಂತ್ರಿ Siddaramaiah ಅವರ ನೇತೃತ್ವದ ಸರ್ಕಾರ ಒಂದು ಸಚಿವ ಸಂಪುಟಕ್ಕೆ ದೊಡ್ಡ ಮಟ್ಟದ ಒಂದು ಸರ್ಜರಿ ನಡೆಸಲು ವೇದಿಕೆ ಸಿದ್ಧಗೊಂಡಿದೆ. ಇನ್ನು ಮುಖ್ಯಮಂತ್ರಿ Siddaramaiah ಅವರ ಸಂಪುಟ ಒಂದು ಹದಿನೈದು ಜನರಿಗೆ ಕೋಕ್ ಕೊಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಒಂದು ಈ ಅವರ ಅನುಭವಕ್ಕೆ ಪಕ್ಷಕ್ಕಾಗಿ ಯಾರನ್ನ ತಗೋಬಹುದು, ಯಾರನ್ನ ತಗೋಬಾರ್ದು ಅನ್ನೋದನ್ನು ಕೂಡ ಇಲ್ಲಿ ಆ ಪಕ್ಷ ತೀರ್ಮಾನ ಮಾಡುತ್ತೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನೋದು ಕೆಲವರ ವಾದ. ಕೆಲವರು ಯಾವುದೇ ಒಂದು ಕ್ರಾಂತಿ ಇಲ್ಲ ಅಂತಿದ್ದಾರೆ, ಕೆಲವರು ಈ ಸಂಪುಟ ಸಭೆ ಒಂದು ಲೈಕ್ ರೀಶೆಡ್ಯೂಲ್ ರೀಶಫಲ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಈ ಒಂದು ಸಚಿವ ಸಂಪುಟದಲ್ಲಿ ಯಾರಿಗೆ ಚಾನ್ಸ್ ಅನ್ನೋದು ನೋಡೋದಾದ್ರೆ B K Hariprasad, R V Deshpande, Saleem Ahmed, Nagendra, Basavaraj Rayareddy, Appaji Nadagouda, Lakshman Savadi, Roopa Shashidhar, Tarikere Srinivas, ಲೇ ಲೇಔಟ್ ಕೃಷ್ಣಪ್ಪ, ಟಿ ಬಿ ಜಯಚಂದ್ರ, ಹೀಗೆ U T Khader, K N Rajanna, Shivalingegowda. So ಇಲ್ಲಿ ಏನಾಗ್ತಿದೆ ಅಂದರೆ ಇವ್ರಿಗೆಲ್ಲ ಚಾನ್ಸ್ ಕೊಡ್ತಾರಾ ಅನ್ನೋ ಒಂದು ಕ್ವಶನ್ಸ್ ಮಾರ್ಕ್ ಕೂಡ ರೈಸ್ ಆಗ್ತಿದೆ. ಸೊ ಒಟ್ಟಾರೆ ಕಾದ್ ನೋಡಬೇಕು ಯಾರಿಗೆ ಒಂದು ಈ ಒಂದು ಸಚಿವ ಸಂಪುಟದಲ್ಲಿ ಅಸ್ತು ಅನ್ನತ್ತೆ ಅಂತ. ಇನ್ನು ಸಂಪುಟದಲ್ಲಿರುವ ಕೆಲವು ಸಚಿವರಿಗೆ ಒಂದು ಕಾರ್ಯವೈಖರಿ ಬಗ್ಗೆ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಅಂದ್ರೆ ಈಗ ದೇಶಪಾಂಡೆ, ಆರ್ ವಿ ದೇಶಪಾಂಡೆ ಏನ್ ಹೇಳ್ತಿದ್ದಾರೆ, ಈ ಒಂದು ಸರ್ಕಾರ ತಗೊಂಡಿರೋ ಒಂದು ಫ್ರೀ ಏನು ಒಂದು ಉಚಿತವಾಗಿ ಕೊಡ್ತಾ ಇದ್ದಾರೆ, ಅದರಿಂದ ಸರ್ಕಾರದ ಬೊಕ್ಕಸಕ್ಕೆ ಲಾಸ್ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ತಮ್ಮ ಕ್ಷೇತ್ರಗಳ ಕೆಲಸಗಳಿಗೆ ಸ್ಪಂದಿಸುತ್ತಿಲ್ಲ, ಕಡತಗಳ ವಿಲೇವಾರಿ ಆಗ್ತಿಲ್ಲ ಎಂಬ ದೂರುಗಳು ಕೂಡ ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ ಕರ್ನಾಟಕದಲ್ಲಿ. ಅಲ್ಲದೆ ರಾಜ್ಯಕ್ಕೆ ನವೆಂಬರ್ ಇಪ್ಪತ್ತೊಂದಕ್ಕೆ ಎರಡು ವರ್ಷ ತುಂಬಲಿರುವ ಸಂದರ್ಭವನ್ನು ಬಳಸಿಕೊಂಡು ಹೊಸಬರಿಗೆ ಒಂದು ಅವಕಾಶ ಅಥವಾ ಅಧಿಕಾರ ಹಂಚಿಕೆ ಎಂಬ ನೆಪವನ್ನು ಮುಂದಿಟ್ಟು ಅಸಮರ್ಥ ಹಾಗೂ ಆರೋಪ ಎದುರು ಎದುರು ಯಾರೆಲ್ಲ ಎದುರಿಸ್ತಾ ಇದ್ದಾರೆ ಆ ಸಚಿವರಿಗೆ ಸೌಜನ್ಯಯುತವಾಗಿ ಗೇಟ್ ಪಾಸ್ ನೀಡುವ ತಂತ್ರವನ್ನು ಕೂಡ ಹೈಕಮಾಂಡ್ ತೀರ್ಮಾನ ಮಾಡಿದೆ ಅಂತ ಹೇಳಲಾಗ್ತಿದೆ. ಇದು ಒಂದು ಕೈ ಪಾಳೆಯದಲ್ಲಿ ಬರ್ತಿರೋ ಒಂದು ನ್ಯೂಸ್ ಆಗಿದೆ. ಸೊ ಯಾರಿಗೆಲ್ಲ ಒಂದು ಹೈಕಮಾಂಡ್ ಮಣೆ ಹಾಕುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಓಕೆನಾ? ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.